ಹಾಯ್, ನಮಸ್ತೆ ಎಲ್ರಿಗೂ. Saviruchiyaata ಚಾನಲ್ಗೆ ಸ್ವಾಗತ. ಇವತ್ತು ನಾನು ಮಾಡ್ತಿರೋಂಥ ರೆಸಿಪಿ ಸಾಫ್ಟಾಗಿರೋವಂಥ ಒಂದು ಅವಲಕ್ಕಿ ಉಪಯೋಗಿಸ್ಕೊಂಡು ದೋಸೆ ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ. ಬ್ರೇಕ್ಫಾಸ್ಟ್ಗೆ, ಲಂಚ್ ಬಾಕ್ಸ್ಗೆಲ್ಲ ತುಂಬಾ ಚೆನ್ನಾಗಿರುತ್ತೆ. ಬಾಯಲ್ಲಿಟ್ಟರೆ ಕರ್ಗೋಗೋ ರೀತಿಯಲ್ಲಿ ದೋಸೆನ ನಾವು ಮಾಡ್ಕೋಬೋದು. ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ಅದಕ್ಕೂ ಮೊದಲು ಯಾರಾದರೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. ಇವಾಗ ನಾನು ಮೊದಲಿಗೆ ಒಂದೊಂದು ಪಾತ್ರೆ ತೊಗೊಂಡಿದ್ದೀನಿ. ಪಾತ್ರೆಗೆ ನಾನು ಒಂದು ಬೌಲ್ ಅಳತೆ ಬೌಲ್ ತೊಗೊಂಡು ಇದಕ್ಕೆ 1.5 ಬೌಲು ಅಕ್ಕಿ ಹಾಕ್ಕೊಂಡಿದ್ದೀನಿ. ರೇಷನ್ ಅಕ್ಕಿ ಆಗಿರ್ಬೋದು ಅಥವಾ ನಾವು ರೈಸ್ ಯಾವುದು ಅಕ್ಕಿ ಮಾಡ್ತೀವೋ ಅನ್ನಕ್ಕೆಲ್ಲ ಅದನ್ನೇ ಹಾಕೋಬೋದು. ಮತ್ತು ಇದಕ್ಕೆ ಕಾಲು ಬಟ್ಲಷ್ಟು, ಸೇಮ್ ಅಳತೆ ಬಟ್ಲಿನಲ್ಲಿ ಕಾಲು ಬಟ್ಲಷ್ಟು ಉದ್ದಿನಬೇಳೆ ಹಾಕ್ತಾಯಿದ್ದೀನಿ. 1.5 ಕಪ್ ಅಕ್ಕಿ, ಕಾಲು ಕಪ್ ಉದ್ದಿನಬೇಳೆ, 1 ಟೀ ಸ್ಪೂನು ಮೆಂತ್ಯ ಹಾಕ್ಕೊಂಡಿದ್ದೀನಿ. ಇದನ್ನು ಒಂದು 3ರಿಂದ 4 ಸಾರಿ ಚೆನ್ನಾಗಿ ತೊಳ್ಕೊಳ್ಳೋಣ. ಈ ಪೌಡ್ರೆಲ್ಲ ಏನಿರುತ್ತೆ ಇದೆಲ್ಲ ಹೋಗೋವರೆಗೂ ನಾವು ನೀಟಾಗಿ 3ರಿಂದ 4 ಸಾರಿ ತೊಳ್ಕೊಬೇಕಾಗುತ್ತೆ ಅಕ್ಕಿನ. ನೋಡಿ, ಈ ರೀತಿಯಾಗಿ ಪೌಡ್ರೆಲ್ಲ ಬರುತ್ತೆ ನೋಡಿ. ಇದೆಲ್ಲ ಕ್ಲೀನ್ ಆಗಬೇಕು. ಕ್ಲೀನಾಗಿ ಅಕ್ಕಿನ ನಾನು 3ರಿಂದ 4 ಸಾರಿ ತೊಳೆದು ತೊಗೊಂಡು ಬಂದಿದ್ದೀನಿ ನೋಡಿ. ಈ ರೀತಿ ತೊಳೆದು ನಾನು ಅಕ್ಕಿ ಮುಳುಗುವಷ್ಟು ನೀರನ್ನು ಸೇರಿಸಿ ನಾನು ಒಂದು 5ರಿಂದ 6 ಗಂಟೆಗಳ ಕಾಲ ನೆನೆಯೋಕ್ಕಿಟ್ಟಿದ್ದೀನಿ. ಇದು ನೆನ್ಕೊಳ್ಳಿ, ಒಂದು 5ರಿಂದ 6 ಗಂಟೆಗಳ ಕಾಲ ನೆನೆಯೋಕ್ಕೆ ಎತ್ತಿಟ್ಬಿಡೋಣ. ಇವಾಗ ನಾನು 1 ಕಪ್ಪಷ್ಟು ಅವಲಕ್ಕಿನ ತಗೋತಾ ಇದ್ದೀನಿ. ಯಾವ ಕಪ್ಪಲ್ಲಿ ನಾನು ಅಕ್ಕಿ ಹಾಕ್ಕೊಂಡಿದ್ದೀನಿ ಇದೇ ಕಪ್ ಅಳತೆನಲ್ಲಿ ನಾನು ಅವಲಕ್ಕಿ, ಗಟ್ಟಿ ಅವಲಕ್ಕಿನ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಇದನ್ನು ಕೂಡ 3ರಿಂದ 4 ಸರಿ ನೋಡಿ ಈ ರೀತಿಯಾಗಿ ಕ್ಲೀನಾಗಿ ನೀರಲ್ಲಿ ಅವಲಕ್ಕಿ ಕಾಣಬೇಕು, ಅಷ್ಟು ಚೆನ್ನಾಗಿ ತೊಳ್ಕೊಂಡು ಇದನ್ನು ಕೂಡ ನಾನು ನೆನೆಯಕ್ಕೆ ಇಟ್ಬಿಟ್ಟಿದ್ದೀನಿ. ನೀವು 1 ಅವರ್ ರುಬ್ಬೋದಕ್ಕೆ 1 ಅವರ್ ಮುಂಚೆ ಕೂಡ ನೆನೆಸ್ಕೋಬೋದು. ನಾನು ಒಂದು 5 ಅವರ್ ಮುಂಚೆನೇ ನೆನೆಸಿಟ್ಟಿದ್ದೀನಿ ನೋಡಿ. ಇವಾಗ 5 ಅವರ್ ಆಗಿದೆ, ಅಕ್ಕಿ ಚೆನ್ನಾಗಿ ನೆಂದಿದೆ ನೋಡಿ. ಈ ರೀತಿಯಾಗಿ ಅಕ್ಕಿ ಬೇಳೆ ಎಲ್ಲ ನೆಂದಿದೆ. ಇವಾಗ ಇದನ್ನು ನಾವು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಅವಲಕ್ಕಿ ಕೂಡ ನೋಡಿ ಈ ರೀತಿಯಾಗಿ ನೆಂದಿದೆ, ಅನ್ನ ಥರ ಆಗಿದೆ ಅವಲಕ್ಕಿ ಕೂಡ. ಇವಾಗ ನಾನು ಒಂದು ಮಿಕ್ಸಿ ಜಾರ್ ತೊಗೊಂಡು ಏನು ನೆನೆಸಿಟ್ಕೊಂಡಿದ್ದೀನಿ ಅಕ್ಕಿ ಮತ್ತು ಅವಲಕ್ಕಿ ಎರಡೂ ನಾವಿಲ್ಲಿ ಸೇರಿಸ್ಕೊಳ್ಳೋಣ. ಮಿಕ್ಸಿ ಜಾರ್ಗೆ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ನಾವು ರುಬ್ಕೋಬೇಕಾಗತ್ತೆ. ಈ ರೀತಿಯಾಗಿ ನಾವು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಮತ್ತೆ ಜೊತೆಗೆ ಅವಲಕ್ಕಿ ಕೂಡ ಹಾಕ್ಕೊಂಡು ರುಬ್ಕೊಳ್ಳೋಣ. ಎರಡೂ ಒಟ್ಟಿಗೆ ರುಬ್ಕೊಂಡ್ರೆ ಹಿಟ್ಟು ಚೆನ್ನಾಗಿ ಹೊಂದ್ಕೊಳ್ಳುತ್ತೆ ಅಂದ್ಬಿಟ್ಟು ದೋಸೆ ಹಿಟ್ಟು ನಾನಿಲ್ಲಿ ಈ ಅವಲಕ್ಕಿ ಮತ್ತು ಅಕ್ಕಿ ಎರಡನ್ನೂ ಹಾಕ್ಕೊಂಡು ಸ್ವಲ್ಪ ನೀರು ಸೇರಿಸ್ಕೊಂಡು ಎಷ್ಟು ನುಣ್ಣಗಾಗುತ್ತೋ ಅಷ್ಟು ನುಣ್ಣಗೆ ನಾವು ರುಬ್ಕೋಬೇಕಾಗ ನೋಡಿ ಈ ರೀತಿಯಾಗಿ ಪೇಸ್ಟ್ ಥರ ಆಗಬೇಕು. ನುಣ್ಣಗೆ ರುಬ್ಕೊಂಡು ನಾನಿಲ್ಲಿ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಈ ಪಾತ್ರೆಗೆ ನಾನು ಹಿಟ್ಟನ್ನು ಸೇರಿಸ್ಕೊತಾ ಇದ್ದೀನಿ. ದೋಸೆಗೆ ಏನು ನಾನು ಹಿಟ್ಟು ರುಬ್ಬಿಟ್ಕೊಂಡಿದ್ದೀನಿ ಈ ಪಾತ್ರೆಗೆ ಸೇರಿಸ್ಕೊಂಡು ನಾನು ಮತ್ತೆ ಇನ್ನು ಉಳಿದಿರುವಂಥ ಅಕ್ಕಿ ಮತ್ತು ಅವಲಕ್ಕಿ ಏನಿದೆ ಇದನ್ನು ಕೂಡ ಸ್ವಲ್ಪ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಸ್ವಲ್ಪ ನೀರು ಸೇರಿಸ್ಕೊಂಡು ರುಬ್ಕೊಂಡು ಬಂದ್ಬಿಡ್ತೀನಿ. ನೋಡಿ, ಈ ರೀತಿಯಾಗಿ ರುಬ್ಕೊಂಡು ತೊಗೊಂಡು ಬರೋಣ. ಇದು ಕೂಡ ನುಣ್ಣಗಾಗಿದೆ. ಇದನ್ನು ನಾವು ಈ ಹಿಟ್ಟಿನ ಜೊತೆಗೇನೆ ಒಟ್ಟಿಗೆ ಸೇರಿಸ್ಕೊಂಡ್ಬಿಡೋಣ. ಇದೇ ಪಾತ್ರೆಗೆ ನಾನು ಎಲ್ಲ ದೋಸೆ ಹಿಟ್ಟನ್ನು ಕೂಡ ಒಂದಕ್ಕೆ ಹಾಕ್ಕೊಂಡು ಸೇರಿಸಿದ್ದೀನಿ. ಈ ರೀತಿಯಾಗಿ ಸೇರಿಸಾದ್ಮೇಲೆ ಸ್ವಲ್ಪ ಮಿಕ್ಸಿ ಜಾರ್ಗೆ ನೀರು ಹಾಕ್ಕೊಂಡು ನಾನು ಒಂದು ಸ್ವಲ್ಪ ಒಂದು ಟೀ ಗ್ಲಾಸಲ್ಲಿ ಅರ್ಧ ಗ್ಲಾಸಷ್ಟು ನೀರು ಹಾಕ್ಕೊಂಡು ಮಿಕ್ಸಿ ಜಾರ್ಗೆ ಹಾಕ್ಕೊಂಡಿದ್ದೀನಿ. ನೋಡಿ, ಇದನ್ನು ನಾನು ಒಂದಿಸ್ಬಿಟ್ಟು ಇಡ್ತಾ ಇದ್ದೀನಿ. ಒಂದಿಸ್ಬಿಟ್ಟು ಅಂದರೆ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಸೌಟಿನ ಸಹಾಯದಿಂದ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಈ ರೀತಿಯಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿಬಿಟ್ಟು ಮುಚ್ಚಿಡೋಣ. ನೋಡಿ, ಕರೆಕ್ಟಾಗಿದೆ ದೋಸೆ, ಹದವಾಗಿದೆ ದೋಸೆ ಹಿಟ್ಟು. ನೋಡಿ, ಇವಾಗ ನಾನು ಇದನ್ನು ಮುಚ್ಚಿಟ್ಬಿಡ್ತೀನಿ. ಇದು ಒಂದು 8 ಗಂಟೆಗಳ ಕಾಲ ನಾವು ಮುಚ್ಚಿಡಬೇಕಾಗುತ್ತೆ. ಇವಾಗ ರಾತ್ರಿ ಹೊತ್ತು ನಾವು ಈ ಥರ ರುಬ್ಬಿ ಇಟ್ಬಿಟ್ರೆ ಬೆಳಗ್ಗೆ ಎಷ್ಟೊತ್ತಿಗೆ ನಮಗೆ ಹಿಟ್ಟು ರೆಡಿಯಾಗಿರುತ್ತೆ. ಈ ರೀತಿ ನಾನು ಮುಚ್ಚಿಟ್ಟಿದ್ದೀನಿ 8 ಗಂಟೆಗಳ ಕಾಲ. ಇವಾಗ ಬೆಳಗ್ಗೆ ತೆಗಿತಾ ಇದ್ದೀನಿ, 8 ಗಂಟೆ ಆಗಿದೆ. ನೋಡಿ, ಈ ರೀತಿಯಾಗಿ ಉದುಗ್ ಬಂದಿದೆ ದೋಸೆ ಹಿಟ್ಟು. ಕರೆಕ್ಟಾಗಿ ಅಳತೆನಲ್ಲಿ ಇದೆ, ಅಂದರೆ ನೀರು ಸೇರಿಸ್ಬೇಕು ಮತ್ತೆ ಆ ಥರ ಎಲ್ಲ ಏನೂ ಇಲ್ಲ, ಕರೆಕ್ಟಾಗಿ ಒಳ್ಳೆ ಅಳತೆನಲ್ಲಿ ಇದೆ. ದೋಸೆ ಹಿಟ್ಟು ರೆಡಿ ಇದೆ. ನಮಗೆ ಸಾಫ್ಟಾಗಿರೋ ದೋಸೆ ಮಾಡೋದಕ್ಕೆ ಯಾವ ರೀತಿ ಇರಬೇಕು ದೋಸೆ ಬ್ಯಾಟರು ಅಷ್ಟು ಹದವಾಗಿದೆ. ಇದಕ್ಕೆ ನಾವಿವಾಗ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಮಾತ್ರ ಸೇರಿಸ್ಕೊಳ್ಳೋಣ. ನೋಡಿ, ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಸೇರಿಸ್ಬಿಟ್ಟು ಮತ್ತೆ ಚೆನ್ನಾಗಿ ನಾವು ಒಂದ್ಸಲ ಮಿಕ್ಸ್ ಮಾಡ್ಕೊಂಬಿಡೋಣ. ರ್ಯಾಶಾಗಿ ತಿರುಗಿಸ್ಕೋಬಾರ್ದು. ನಾವಿಲ್ಲಿ ಸ್ಮೂತಾಗಿ ತಿರುಗಿಸ್ಕೊತಾ ಹೊಂದಿಸ್ಕೋಬೇಕು ದೋಸೆ ಹಿಟ್ಟನ್ನು. ನೋಡಿ, ಈ ರೀತಿಯಾಗಿ ತಿರುಗಿಸಾದ್ಮೇಲೆ ಇಲ್ಲಿ ನಾವು ನೋಡಿ ಈ ಥರ ಕರೆಕ್ಟಾಗಿ ಅಳತೆನಲ್ಲಿ ಆಗಿದೆ. ಮತ್ತು ನೀರೆಲ್ಲ ಏನು ಸೇರ್ಸೋದು ಬೇಡ, ಏನು ಬೇಡ. ಇವಾಗ ನಾವು ಮತ್ತೆ ಸ್ವಲ್ಪ ಹೊತ್ತು ಇಡೋದೆಲ್ಲ ಏನು ಬೇಡ. ಸ್ಟವ್ ಹಚ್ಕೊಂಡು ಒಂದು ತವಾ ಬಿಸಿಗಿಟ್ಟಿದ್ದೀನಿ. ತವಾಗೆ ಎಣ್ಣೆ ಎಲ್ಲ ಏನು ಹಾಕೋದು ಬೇಡ. ಡೈರೆಕ್ಟಾಗಿ ನಾವು ತವಾ ಕಾದ್ಮೇಲೆ ದೋಸೆನ ಹುಯ್ಕೋಬೋದು. ದೋಸೆ ಸ್ವಲ್ಪ ದಪ್ಪಗೆ ಹಾಕ್ಕೊಂಡ್ರು ಸಾಕು, ತೆಳ್ಳಗೂ ಮಾಡ್ಕೋಬೋದು, ಎದ್ದೇಳುತ್ತೆ ಕಿತ್ತೋಗುತ್ತೆ ಅನ್ನೋ ಥರ ಏನಿಲ್ಲ. ಸಾಫ್ಟಾಗಿ ಬಾಯಿಗಿಟ್ಟರೆ ಕರ್ಗೋಗೋ ಥರ ಆಗುತ್ತೆ ಈ ರೀತಿ ದೋಸೆ ಮಾಡ್ಕೊಂಡಾಗ. ನೋಡಿ, ಎರಡು ಸೈಡು ನಾವು ಈ ರೀತಿಯಾಗಿ ಬೇಯಿಸ್ಕೋಬೋದು. ನಾನು ಈ ದೋಸೆಗೆ ಎಣ್ಣೆ ಸೇರಿಸಿಲ್ಲ, ಹಾಗೆ ಕೂಡ ಮಾಡ್ಕೋಬೋದು, ಎಣ್ಣೆ ಸೇರಿಸ್ದಲೆ ಅಥವಾ ತುಪ್ಪ ಬೆಣ್ಣೆ ಏನು ಸೇರಿಸ್ದಲೆ. ಮತ್ತು ನಾನು ಬೇರೆ ದೋಸೆ ತೋರಿಸ್ತೀನಿ ನೋಡಿ. ಇವಾಗ ಈ ದೋಸೆಗೆ ನಾನು ಸ್ವಲ್ಪ ತುಪ್ಪ ಸೇರಿಸ್ಕೋತೀನಿ. ತುಪ್ಪ ಸೇರಿಸ್ಕೊಂಡ್ರೂ ರುಚಿ ಚೆನ್ನಾಗಿರುತ್ತೆ, ಸೇರಿಸ್ಕೊಳ್ಳಿಲ್ಲ ಅಂದ್ರೂ ತಿನ್ಬೋದು. ಈಗ ಆಯಿಲೆಲ್ಲ ಬೇಡ, ನಾವು ಡಯಟಲ್ಲಿ ಇದ್ದೀವಿ ಅಂದರೆ ಹಾಗೆ ತಿನ್ಬೋದು. ಇಲ್ಲ ತೊಂದರೆ ಇಲ್ಲ ಅಂದರೆ ತುಪ್ಪ ಅಥವಾ ಎಣ್ಣೆ ಬೆಣ್ಣೆ ಏನಾದರೂ ಹಾಕ್ಕೊಂಡು ನಾವು ಈ ರೀತಿಯಾಗಿ ದೋಸೆನ ಎರಡು ಸೈಡು ಬೇಯಿಸ್ಕೊಂಡ್ರೂ ಚೆನ್ನಾಗಿರುತ್ತೆ. ಇಲ್ಲ ಒಂದು ಸೈಡೇ ಸಾಕು, ನಾವು ಚೆನ್ನಾಗಿ ಬೆಂದಿರುತ್ತೆ ಅಂದರೆ ಒಂದು ಸೈಡು ಕೂಡ ನೋಡಿ ಈ ರೀತಿಯಾಗಿ ಬೇಯಿಸ್ಕೊಂಡು ಎತ್ತಿಟ್ಕೋಬೋದು. ನಾನಿಲ್ಲಿ ಎರಡು ಥರನೂ ಮಾಡ್ಕೊಂಡಿದ್ದೀನಿ. ನಿಮ್ಗೆ ಯಾವ ರೀತಿ ಬೇಕೋ ಆ ರೀತಿ ಮಾಡ್ಕೊಳ್ಳಿ. ದೋಸೆ ಮಾತ್ರ ಕಿತ್ತೋಗಲ್ಲ, ತುಂಬಾ ಚೆನ್ನಾಗಿರುತ್ತೆ, ತುಂಬ ಸಾಫ್ಟಾಗಿರುತ್ತೆ. ಬಾಯಿಗೆ ಇಟ್ಕೊಂಡ್ರೆ ಹಂಗೆ ಸೆಟ್ ದೋಸೆಗಿಂತ ಸಾಫ್ಟಾಗಿರುತ್ತೆ, ಅಷ್ಟು ರುಚಿಯಾಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ತುಂಬ ಈಸಿಯಾಗಿ ಕೂಡ ಮಾಡ್ಕೋಬೋದು. ಈಗ ಅಡುಗೆ ಬರಲ್ಲ ಅನ್ನೋರು ಕೂಡ ನಾವು ಇಷ್ಟು ಈಸಿಯಾಗಿ ದೋಸೆನ ಮಾಡ್ಕೋಬೋದು. ಬ್ರೇಕ್ಫಾಸ್ಟ್ಗೆ, ಲಂಚ್ ಬಾಕ್ಸ್ಗೆ ಎಲ್ಲದಕ್ಕೂ ತುಂಬಾ ಚೆನ್ನಾಗಿರುತ್ತೆ. ನಮ್ಮ ಮನೆಯಲ್ಲಿ ಎಲ್ರಿಗೂ ಇಷ್ಟ ಆಗುತ್ತೆ ಈ ರೀತಿ ಮಾಡಿಕೊಂಡ್ರೆ. ನಿಮಗೂ ಎಲ್ರಿಗೂ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ನೋಡಿ, ಎಷ್ಟು ಸಾಫ್ಟಾಗಿ ಬರ್ತಾ ಇದೆ ದೋಸೆ ಮಾತ್ರ, ತುಂಬಾ ಚೆನ್ನಾಗಿ ಬರ್ತಾ ಇದೆ, ಸಖತ್ತಾಗಿ ಆಗಿದೆ. ಈ ಚಟ್ನಿ ಜೊತೆ ಅಥವಾ ಆಲೂಗಡ್ಡೆ ಪಲ್ಯ, ಚಟ್ನಿ, ಗ್ರೇವಿಗಳು ಏನಾದರೂ ಕಾಳುಗಳು ಹಾಕೊಂಡು ಗ್ರೇವಿ ಮಾಡ್ಕೊಂಡ್ರು ತುಂಬಾ ಚೆನ್ನಾಗಿರುತ್ತೆ ದೋಸೆ. ಎಷ್ಟು ದೋಸೆ ತಿಂತಾರೆ ಅಂತ ಗೊತ್ತಾಗೋದಿಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಬಾಯಿಗಿಟ್ರೆ ಹಾಗೆ ಕರ್ಗೋಗುತ್ತೆ, ಅಷ್ಟು ಚೆನ್ನಾಗಿರುತ್ತೆ, ಒಳ್ಳೆ ರುಚಿಯಲ್ಲೂ ಇರುತ್ತೆ. ತುಂಬ ಈಸಿಯಾಗಿ ಕೂಡ ಮಾಡ್ಕೋಬೋದು. ನಿಮ್ಗೆಲ್ರಿಗೂ ಈ ರೆಸಿಪಿ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Thank you.